Hello all, welcome to Preity's Silks. ಈ ವಿಡಿಯೋಲಿ ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಡಿಫ್ರೆಂಟ್ ಡಿಸೈನ್ ಇದೆ ತೋರಿಸ್ತಾ ಇರೋದು ನಾನು. ಸೊ ಲೈಟ್ ಕಲರ್ಸ್ ಬೇಕಿದ್ರು ಇದೆ, ಡಾರ್ಕ್ ಕಲರ್ಸ್ ಬೇಕಿದ್ರು ಇದೆ. ಇದೊಂಥರ ಡಿಫ್ರೆಂಟ್ ಪ್ಯಾಟರ್ನ್ ಇದೆ. ಡಾರ್ಕ್ ಕಲರ್ ಅಲ್ಲಿ ಒಂದು ಆಮೇಲೆ ತೋರಿಸ್ತೀನಿ, ಸೊ that ನಿಮಗೆ ಗೊತ್ತಾಗತ್ತೆ ಈಸಿಯಾಗಿ ಹೇಗೆ ಕಾಣಿಸುತ್ತೆ ಅಂತ. ಸೊ ಲೈಟ್ ಕಲರ್ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ. ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಬರೋಂಥದ್ದು ಟೆನ್ ತೌಸಂಡ್ ಫೈವ್ ಸಿಕ್ಸ್ಟಿ, ಹತ್ತು ಸಾವಿರದ ಐನೂರ ಅರವತ್ತು ರೂಪಾಯಿ ಆಗುತ್ತೆ. ಸಿಂಗಲ್ ಕಲರ್ ಸ್ಯಾರಿ. ಸ್ಯಾರಿ ಪೂರ್ತಿ ಈ ತರ ಸ್ಮಾಲ್ ಡಾಟ್ಸ್ ತರದ್ದು ವೀವಿಂಗ್ ಇದೆ. ಎರಡ್ ಕಡೆಗೂ ಸೇಮ್ ಬಾರ್ಡರ್ ಇದೆ. Light pink colour. So ಅದಕ್ಕೆ ನಿಮಗೆ ರಿಚ್ ಪಲ್ಲು ಬರುತ್ತೆ, ಪಟ್ಟ ಪಲ್ಲು ಅಂತೀವಲ್ಲ ಆ ಥರ ಪಲ್ಲು ಬರುತ್ತೆ. And blouse plain with border. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡ್ರೇಪ್ ಮಾಡಿದಾಗ. ಸೊ ಅದ್ರಲ್ಲಿ ಏನೇನು ಕಲರ್ಸ್ ಇದೆ ನೋಡೋಣ ಬನ್ನಿ. ನೆಕ್ಸ್ಟ್ ಒನ್ ಪೌಡರ್ ಬ್ಲೂ ಅಂತೀವಲ್ಲ ಆ ಥರ light shade of blue, lotus pink, wine colour, bottle green, baby pink ಅಲ್ಲಿ ಇನ್ನೊಂದು ಶೇಡ್ ಇದೆ. ಇದು ಸ್ಯಾನ್ ಕಲರ್. ಸೊ ಇಷ್ಟು ಕಲರ್ಸ್ ಏನು ಹೇಳಿದೆ ಡಾರ್ಕ್ ಕಲರ್ ಅಲ್ಲಿ. ಸೊ ಡಾರ್ಕ್ ಕಲರ್ ಅಲ್ಲಿ ಈಸಿಯಾಗಿ ನಿಮಗೆ ವೀವಿಂಗ್ಸ್ ಹೆಂಗಿದೆ ಗೊತ್ತಾಗುತ್ತೆ. ನೋಡಿದ್ರೆ ಇದೆಲ್ಲ one twenty gram thickness, ten thousand five sixty ಆಗುತ್ತೆ, ಹತ್ತು ಸಾವಿರದ ಐನೂರ ಅರವತ್ತು ರೂಪಾಯಿ. ನಿಮ್ಗೆ ಅದ್ರ ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಇದನ್ನೆಲ್ಲ ನೋಡಿ ಪರ್ಚೇಸ್ ಮಾಡಬೇಕು ಅಂದ್ರೆ ಶಾಪ್ ವಿಸಿಟ್ ಮಾಡಿ. Thank you.